ಹಲೋ ನಮಸ್ಕಾರ gamers, welcome back to new video. So ಇವತ್ತು ನಾವು ಮಾಡ್ತಿದ್ದೀವಿ Minecraft. ಆದ್ರೆ ಇವತ್ತು ನಮಗೆ ಹೊಸ ಮೋಡ್ ತಂದಿದ್ದೀನಿ. Minecraft ಒಳಗಡೆ ಯೂಟ್ಯೂಬ್ ಎಲ್ಲ ನೋಡ್ಬೋದು. ಸೊ let's go guys, ನೋಡೋಣ ಹೆಂಗಿರುತ್ತೆ ಅಂತ. Crazy mode. So I think ಕನ್ನಡದಲ್ಲಿ ನಾನೇ ಫಸ್ಟ್ ಮಾಡ್ತಿರೋದು. ಸೊ ಅದಕ್ಕೋಸ್ಕರ ಒಂದು ಲೈಕ್ ಆದ್ರೂ ಮಾಡ್ಬಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ನೋಡ್ರಿ, ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ಕೇ ಮಾಡಲಿಲ್ಲ, ಅವತ್ತು ಹೇಳ್ದೆ ಇವತ್ತು ಹೇಳ್ತೀನಿ, ಪ್ಲೀಸ್ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡ್ಬಿಟ್ಟು ಗ್ರೇ ಮಾಡಿಬಿಟ್ರಿ, ಓಕೆನಾ? Let's go to the video guys. Okay, ಹೆಸರಿಡೋಣ normal web display. So ಲಾಸ್ಟ್ವರೆಗೂ ನೋಡಿ, ಫುಲ್ಲು ಮಜಾ ಇರುತ್ತೆ. ಸರ್ವೈವಲ್ ಮಾಡಿಬಿಟ್ನಾ ಛೇ ಬ್ರೋ, ಮತ್ತೆ ಅಲ್ಲೋಗಿ ಚೇಂಜ್ ಮಾಡೋಣ ಬಿಡಿ. Okay, let's go guys, we are in game. So game ಒಳಗಡೆ ಇದ್ದೀವಿ. ಇಲ್ಲಿಂದ ಸ್ವಲ್ಪ ಕ್ರಿಯೇಟಿವ್ ಫಸ್ಟ್ ಚೇಂಜ್ ಮಾಡೋಕ್ಕೂ ಆಗಲ್ಲ, ನಾನು ಚೀಟ್ಸ್ ಬೇರೆ ಆಫ್ ಮಾಡಿಟ್ಟಿದ್ದೀನಿ. ಓಕೆ, let's go. ಇಲ್ಲಿಂದ ಸರ್ವೈವಲಿಗೆ ಹೋಗ್ಬಿಟ್ಟು, I mean sorry creative ಹೋಗ್ಬಿಟ್ಟು, ವೇಟ್, ಎಲ್ಲಾದರೂ ಮಸ್ತಾಗಿರೋ ಒಂದು ಜಾಗ ಹುಡುಕ್ಬೇಕು. ನಿಮಗೆ ಅದನ್ನು ತೋರಿಸ್ಬೇಕು ಅಂತ ಇವತ್ತಿಂದ ನಾನು ಅನ್ಕೊಂತಿದ್ದೆ, ಇವಾಗ ನನಗೆ ಐಡಿಯಾ ಬಂತು. I mean ಮರ್ತೋಗ್ಬಿಟ್ಟಿದ್ದೆ ನಿಮಗೆ ತೋರಿಸೋದು ಅದನ್ನು. ಯಾ, let's go. ಪರವಾಗಿಲ್ಲ, ಆದರೂ ಇವಾಗ ತೋರಿಸಿ ವಿಲೇಜರ್ಸ್ಗೂ ಮೂವಿ ತೋರಿಸ್ದಂಗೆ ಇರುತ್ತೆ. Let's go, ಆಯ್ತು, ಇಲ್ಲೇ ಮಾಡೋಣ. ಸೊ let's go. ಇದೇ ನಮ್ಮ ವೆಬ್ ಡಿಸ್ಪ್ಲೇ ಇಲ್ಲಿದೆಯಲ್ಲ, ಇದು ವೆಬ್ ಸ್ಕ್ರೀನು. ಇದೊಂದು ತಾಣನ ಕೀಬೋರ್ಡ್ ಬೇಕಾಗುತ್ತೆ. ಇದು ಬೇಕು, ಇದು ಬೇಕು. ಅದಾದಮೇಲೆ ಇನ್ಯಾವುದು ಬೇಡ ಅಲ್ಲ. ಎಸ್, ಇಷ್ಟೇ ಇಷ್ಟೇ ಸಾಕು. ಅದಾದಮೇಲೆ ನಾರ್ಮಲ್ ಬ್ಲಾಕ್ಸು ಬೇಕು. ನಾರ್ಮಲ್ ಬ್ಲಾಕ್ಸ್ ಏನಕ್ಕೆ ಅಂದರೆ ಸ್ವಲ್ಪ ಡೆಕೋರೇಷನ್ನಿಗೆ. Let's go, ಎಲ್ಲ ಒಟ್ಟಿಗೆ ಮಾಡಿಬಿಡೋಣ ಗೈಸ್, ಮಾಡ್ತಾ ಇದ್ದೀವಿ ಹಿಂಗು. ಸೊ ಇಲ್ಲೊಂಚೂರು ಫ್ಲ್ಯಾಟಾಗಿರೋ ಏರಿಯಾ ಬೇಕು. ಇಲ್ಲಾವುದೋ ವಿಲೇಜರ್ ಮನೆ ಐತೆ, ಇರಲಿ ಪರವಾಗಿಲ್ಲ. ಇಲ್ಲೊಂಚೂರು ಫ್ಲ್ಯಾಟಾಗೈತೆ ಇಲ್ಲಿ. ಯಾ, ಸ್ವಲ್ಪ ಹೈಟಲ್ಲೂ ಇರುತ್ತೆ, ದೊಡ್ಡದಾಗಿ ನೋಡೋಕ್ಕೆ. ಯಾ, ಇಲ್ಲಿ ನಾವು ಪ್ರಿಪೇರ್ ಮಾಡೋಣ. ಫಸ್ಟ್ ಕೆಳಗಡೆ ಇದೆ ಹಾಕೋಣ. ಎಷ್ಟು ಹಾಕೋಣ ಕೌಂಟ್ ಮಾಡೋಣ ಇರಿ ಗೈಸ್. 1 2 3 4 5, 5 ಆಯಿತು. 6 7 8 9 10. ಸೊ 10 ಇರಲಿ. ಈ ಕಡೆ ಒಂದು ಎಕ್ಸ್ಟ್ರಾ ಸ್ಕ್ರೀನೇ 10 ಬರಲಿ. ಟೋಟಲ್ 11 ಆಯ್ತಲ್ಲ. 11 ಮೀನ್ಸ್ ಇಲ್ಲೊಂದು 10 10 ಮಧ್ಯದಿಂದ ಆಗುತ್ತೆ. ಇಲ್ಲ ಇಲ್ಲಿಂದ. Okay, 1 2 3 4 5 6 7 8 9 10. Let's go, ಕರೆಕ್ಟಾಗಿದೆ. ಈಗ ಮೇಲ್ಗಡೆಗೆ 5, 1 2 3 4 5. ಓಕೆ ಗಾಯ್ಸ್, ಈಗ ಕರೆಕ್ಟಾಗಿ ಆಗುತ್ತೆ. ಈಗ ಫುಲ್ ಮಾಡ್ಕೊಂಬಿಡೋಣ ನೀಟಾಗಿ, ಪಟ್ ಪಟ್ ಅಂತ, without any time waste. Okay, finish ಆಯ್ತು. ಇದನ್ನು ಮಧ್ಯದಲ್ಲಿ ಫುಲ್ ಡಿಸ್ಪ್ಲೇ ಎಲ್ಲ ಕವರ್ ಮಾಡಿಬಿಡೋಣ. ಪಿಕ್ಸಲೇಟೆಡ್ ಡಿಸ್ಪ್ಲೇ ಇದು ಒಂಥರ. Let's go, finish. ಈಗ ಇದನ್ನು ಕವರ್ ಮಾಡೋಣ, ಸ್ವಲ್ಪ ನೀಟಾಗಿ ಕಾಣುತ್ತೆ ಅದಕ್ಕೋಸ್ಕರ. ಈ ಕಡೆಯಿಂದ ಈ ಕಡೆ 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 ಈ ಕಡೆ. Let's go. ಆಮೇಲೆ ಇದು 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 ಮುಗೀತು. ಯಾ, TV ಥರನೇ ಕಾಣಿಸ್ತಾ ಇದೆ ಒಂದು ಸ್ವಲ್ಪ ನೋಡೋಕ್ಕೆ. ಸ್ಟೇರ್ಸ್ ಹಾಕ್ಬಿಡೋಣ. ಸ್ಟೇರ್ಸ್ ತಂದಿದ್ದೀನಿ ನಿಂಗು. ಓಕೆ, ಎಲ್ಲೆಲ್ಲ ಕೂತ್ಕೊಂತ ಇದ್ದದ್ದು ಅಲ್ಲಿ ನೋಡ್ರಿ. ಮತ್ತೆ ಈ ಗ್ರಾಸ್ ಬರ್ತಾವಲ್ಲ ಅಡ್ಡ, ಅದಕ್ಕೋಸ್ಕರ ಎಲ್ಲೆಲ್ಲ ಕೂತ್ಕೊಂತ ಇದ್ದದ್ದು. ಪರವಾಗಿಲ್ಲ, ನಾವು ನೀಟಾಗಿ ಹಾಕೋಣ ಈ ಥರ. ಯಾ ಗಾಯ್ಸ್, let's go. ಮೇಲ್ಗಡೆನೂ ಹಾಕೋಣ. 2 3 4 5 6 7 8 9 10 11 12.
ಪರ್ಫೆಕ್ಟ್, ಮುಗೀತು. ಈಗ TV ಥರ ಅನಿಸುತ್ತಿದೆ ಒಂಚೂರು ನೋಡೋಕ್ಕೆ. ಯಾ, ಇರಲಿ. ಈಗ ಇದನ್ನು ವಾಟರ್ ಬಕೆಟಿಂದ ಇದನ್ನು ಫುಲ್ ಕ್ಲೀನ್ ಮಾಡೋಣ. ಗ್ರಾಸ್ ಎಲ್ಲ ಇದೆಯಲ್ಲ, ಗ್ರಾಸ್ ಎಲ್ಲ ಇದ್ರೆ ಒಂಥರ ಆಗುತ್ತೆ, ನನಗೆ ಇಷ್ಟ ಆಗಲ್ಲ. ಇಲ್ಲಿಂದ ಆಮೇಲೆ ಒಂದು ಬ್ಲಾಕು, ನೀರು ತೆಗಿ, ಕ್ಲೋಸ್ ಮಾಡು. ಯಾ, ನೋಡ್ರಿ ಹೆಂಗೆ ಕ್ಲೀನ್ ಆಗುತ್ತೆ ಗ್ರಾಸ್ ಇದ್ರೆ. ಇಲ್ಲಿ ಗ್ರಾಸ್ ಹೋದರೆ, ಸಾರಿ ಗ್ಲಾಸ್ ಇದ್ರೆ ಅಂತೀನಿ. ಇಲ್ಲಿ ಮಿಕ್ಕಿರೋದೆಲ್ಲ ಕೈಯಲ್ಲೇ ಹೊಡಿಯೋಣ. ಈ ಥರ ದೊಡ್ಡ ದೊಡ್ಡದಾಗಿರೋ ಒಂದು ಕಡೆ ಇದಾಗ್ತಾ ಇದೆ ಗುರು, ಇದು ಸ್ವಲ್ಪ ಜೋರಾಗಿ ಇದಾಗು. ಯಾ, ಈ ಥರ ಹೋಗ್ಬೇಕು, ಫುಲ್ ಅಕ್ಕಪಕ್ಕ ಇರೋ ಗ್ರಾಸ್ ಎಲ್ಲ ಹೊಲ್ಟೋಗ್ಬಿಡ್ಬೇಕು. ಯಾ, ಪರ್ಫೆಕ್ಟ್, ಇಷ್ಟಿದ್ರೆ ಓಕೆ. ಈಗ ನಾವು ಕಂಟ್ರೋಲ್ ಮಾಡೋಕ್ಕೆ ಒಂಚೂರು ಈ ಕಡೆಯಿಂದ ಸೈಡಿಂದ ಮಾಡೋಣ ಇರಿ ಕಂಟ್ರೋಲು. ಯಾ, ಈ ಕಡೆಯಿಂದ ಇಲ್ಲೊಂದು ಮೂರು ಇದಾಕ್ತೀನಿ, ನಾಲ್ಕಿರಲಿ. ಆಮೇಲೆ ಇಲ್ಲೊಂದು ಕೀಬೋರ್ಡ್ ಇಡೋಣ. ಪರ್ಫೆಕ್ಟ್ ಕೀಬೋರ್ಡ್ ಗೈಸ್, ಕರೆಕ್ಟಾಗಿ ಇಟ್ಟಿದ್ದೀನಿ ಕೀಬೋರ್ಡ್ನ. ಯಾ, let's go. ಈಗ ಬಂದುಬಿಟ್ಟು ಡಿಸ್ಪ್ಲೇ ಆನ್ ಮಾಡಬೇಕು. ಅದಕ್ಕೂ ಮುಂಚೆ ಇನ್ನೊಂಚೂರು ಮಾಡೋಣ. ಈಗಲೇ ಮಾಡಿಬಿಟ್ರೆ ಚೆನ್ನಾಗಿರಲ್ಲ. ಸೊ ಚೇರ್ಗಳೆಲ್ಲ ಇಡಬೇಕಲ್ಲ. CH chair ಅಂತ ಸರ್ಚ್ ಮಾಡ್ತಾ ಇದ್ದೀನಿ. ನನಗೆ ಕ್ವಾರ್ಟ್ಸ್ದು ಸ್ಟೇರ್ಸ್ ಬೇಕು. ಎಲ್ಲ ಐತೆ ಕ್ವಾರ್ಟ್ಸ್ದು ಸ್ಟೇರ್ಸ್? ಇಲ್ಲ ಇದೆ ಸ್ಮೂತ್ ಕ್ವಾರ್ಟ್ಸ್ ಸ್ಟೇರ್ಸ್. ಯಾ, ಇಲ್ಲಿರಲಿ. 1 2 1 2 1 2. ಯಾ, ಈ ಥರ ಇರಲಿ, ಪರ್ಫೆಕ್ಟ್. ಯಾ, ಕರೆಕ್ಟಾಗೈತೆ. ಈ ಕಡೆಯಿಂದ 2 ಬ್ಲಾಕ್ ಗ್ಯಾಪ್ ಐತೆ, ಈ ಕಡೆಯಿಂದ 2 ಬ್ಲಾಕ್ ಕರೆಕ್ಟಾಗಿ ಹಾಕಿದ್ದೀನಿ ಗೈಸ್. ಹಿಂಗೆ ಓ ಉಲ್ಟಾ ಇಡ್ತಾ ಇದ್ದೀನಿ, ಚೂರು ಜಾಸ್ತಿನೇ ಗ್ಯಾಪ್ ಇರಲಿ ಓಡಾಡೋಕ್ಕೆಲ್ಲ ವಿಲೇಜರ್ಸಿಗೆ. ಯಾ, ವಿಲೇಜರ್ಸಿಗೋಸ್ಕರ ಒಂದು TV screen ದೊಡ್ಡದು, ಥಿಯೇಟರ್ ವೈಬು, ಆದರೆ ಥಿಯೇಟರ್ ಅಲ್ಲ, ಇರಲಿ ಪರವಾಗಿಲ್ಲ. ಈಗ ಫಸ್ಟ್ ನೈಟ್ ಮಾಡಿದ್ರೆ ಚೆನ್ನಾಗಿರುತ್ತಲ್ಲ. ಯಾ, ನೈಟ್ ಆದಮೇಲೆ ಸಿಗ್ತೀನಿ ಗಾಯ್ಸ್ ನಿಮಗೆ. ಯಾ ಗಾಯ್ಸ್, ಫೈನಲಿ ಕತ್ಲಾಯ್ತು. ವಿಲೇಜರ್ಸ್ ಬರಲ್ಲಂತೆ ಬಿಡ್ರಿ, ಅವ್ರು ನೋಡಲ್ಲ, ನೋಡೋಕೆ ಇಷ್ಟ ಇಲ್ಲ ಅವರಿಗೆ. ನಾವೇ ಇಲ್ಲ ಮಾಡೋಣ. ಈಗ ನಾವೇನು ಮಾಡಬೇಕು, ಇದನ್ನು ಒಳಗೆ ಹಾಕಬೇಕು, ಡಿಸ್ಪ್ಲೇ ಆನ್ ಮಾಡಬೇಕು. ಇಲ್ಲಿದೆಯಲ್ಲ display. Let's go guys, ರೆಡಿನಾ? 1 2 3. Yeah, perfect, display on ಆಯಿತು ಗೈಸ್. ಯಾವುದೇ ಥರ ಎಡಿಟಿಂಗ್ ಅಲ್ಲ ಇದು, ನೋಡ್ಬೋದು. ಸುಮ್ಮನೆ ನಿಮಗೆ ತೋರ್ಸೋಕೆ ಈ ಥರ ಎಲ್ಲ ಮಾಡ್ತಿದ್ದೀನಿ. ಈ ಥರದಿಂದ ಹಿಂಗೋದ್ರೂ ಕಾಣುತ್ತೆ, ಹಿಂಗೋದ್ರೂ ಕಾಣುತ್ತೆ. ನೋಡ್ರಿ ಎಷ್ಟು ಸ್ಮೂತ್ ಆಗೈತೆ ಅಂತ. ಯಾ, ಇದನ್ನು ಕೀಬೋರ್ಡಿಗೆ ಲಿಂಕ್ ಮಾಡಲ್ಲ, ಲಿಂಕಿಂಗ್ ಡಿವೈಸ್ ತೊಗೊಂಡಿಲ್ಲ ನಾವು, ಅದೊಂಚೂರು ತೊಗೊಬೇಕು. ಎಲ್ಲಿದೆ ಅದು? ಯಾ, ಲಿಂಕಿಂಗ್ ಟೂಲ್ ಫಸ್ಟು ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಅದಾದಮೇಲೆ ಕೀಬೋರ್ಡ್ ಲಿಂಕ್ ಮಾಡೋಣ. ಯಾ, ಲಿಂಕಿಂಗ್ ಟೂಲ್ ಹೋಗಲಿ, ಈಗ ಲಿಂಕಿಂಗ್ ಟೂಲ್ ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ಲೇಸರ್ ಸೆನ್ಸರ್ ಲಿಂಕ್ ಮಾಡಬೇಕು. ಎಸ್, ಲೇಸರ್ ಸೆನ್ಸರ್ ಲಿಂಕ್ ಆಯಿತು. ಡ್ರು ಡ್ರು ಅಂತ ಸೌಂಡ್ ಬರ್ತೈತೆ. ಇವಾಗ ನಿಮಗೆ ಮ್ಯಾಜಿಕ್ ತೋರಿಸಲ್ಲ, ಒಂದು ಫುಲ್ ಕೇಳಿಸ್ಕೊಳ್ರಿ ನೀವು ಫುಲ್ಲು ಗೇಮ್ನ ನೀಟಾಗಿ. ಗೇಮ್ ಸೌಂಡು ಕೀಬೋರ್ಡ್ ಮೇಲೆ ನಡ್ಕೊಂಡು ಹೋಗ್ತೀನಿ ಈಗ. ಕೇಳಿಸ್ತಾ ಗಾಯ್ಸ್? ಏನು ಮಸ್ತಾಗಿ ರಿಯಲಿಸ್ಟಿಕ್ ಆಗಿ ಬರ್ತಾ ಇದೆ ಸೌಂಡ್, ಇರಲಿ ಪರವಾಗಿಲ್ಲ. ಈಗ ಏನು ಮಾಡ್ಬೇಕಂದ್ರೆ ನಾವು TV ಹತ್ರ ಹೋಗ್ಬಿಟ್ಟು first as usual as a YouTuber ಯೂಟ್ಯೂಬೇ open ಮಾಡ್ತೀನಿ ಫಸ್ಟು ನಾನು. ಇಲ್ಲಿಗೆ ಹೋಗ್ಬಿಟ್ಟು ಇದ್ರ ಮೇಲೆ ಕೂತ್ಕೊಂಡು ಹಿಂಗೆ ಇಲ್ಲಿ ಬರುತ್ತೆ, ಲಿಂಕ್ ಹಾಕ್ಬೇಕು ಇಲ್ಲಿ ಯೂಟ್ಯೂಬ್ದು. Let's go, ಯೂಟ್ಯೂಬಿಗೆ ಓಪನ್ ಮಾಡೋಣ.
tube.com. Let's go guys, open ಆಗುತ್ತಾ? ಎಸ್, ಓಪನ್ ಆಯ್ತು ಯೂಟ್ಯೂಬ್. ಓಹೋ, KKG ಅವ್ರ ವಿಡಿಯೋ ಅದನ್ನೇ ಪ್ಲೇ ಮಾಡೋಕೆ ಹೋಗೋದೀಗ. Let's go. ಈಗ ನನ್ನ ಹತ್ರ ಇದೆಯಲ್ಲ ಲೇಸರ್ ಪಾಯಿಂಟರ್ ಇದೆ ಇಲ್ಲಿ, ಅದರಿಂದ ಇಲ್ಲಿಗೆ ಹಾಕ್ಬಿಟ್ಟು ಹಿಂಗೆ ಎಳಿಬೋದು ನಾವು. ಯಾ, ಇಲ್ಲಿ ನೋಡಿದ್ರೆ ಎಳೆದ್ರೆ ಬರ್ತಿದೆ. ಇಲ್ಲ ಇಲ್ಲ, ಇಲ್ಲಿ ಇದೆ, ಸೆಲೆಕ್ಟ್ ಆಗಿಲ್ಲ, ಸೆಲೆಕ್ಟ್ ಮಾಡ್ಬೇಕು ಫಸ್ಟ್ ಇಲ್ಲಿ. ಯಾ, ಈಗ ಬರುತ್ತೆ. ಎಸ್ ಎ, ಹಾಂ, ಈಗ ಬರ್ತಿದೆ. KATHGAMER, sakathgamer ಇಲ್ಲಿದೆ. ಹಾಂ, ಈಗ ಎಳಿಯೋಣ. ಯಾ, ಬಂತಲ್ಲ ನನ್ನ ಚಾನಲ್ ಇದೆ. ಎಷ್ಟೊಂದು ವೀಡಿಯೋಸ್ ಎಲ್ಲ ಬರ್ತಿದೆ ನನ್ನ ಚಾನಲ್ದು. ವೇರ್ is channel? Direct ಚಾನಲ್ಗೆ ಹೋಗಲ್ಲ, ಇಲ್ಲಿಂದ ಹೋಗೋಣ. ಓ, ಎಲ್ಲೋ ಇದೆ ಅದು. ಚಾನಲ್ ಓಪನ್ ಮಾಡಿದ್ದೀನಿ. Let's go. Yeah, channel open ಆಯಿತು ಗಾಯ್ಸ್. ಹೆಂಗಿದೆ ನೋಡಿ, 581 ಸಬ್ಸ್ಕ್ರೈಬರ್ಸ್. ಯಾ, ಯಾರು ಲೈಕ್ ಮಾಡಿ, I mean ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬಾಯ್. ಸೂನ್ 1K reach ಆಗಬೇಕು, ಅದಕ್ಕೂ ಮುಂಚೆ 600 ರೀಚ್ ಆಗೋಣ ಫಸ್ಟು. ಸೊ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು 20 ಸಬ್ಸ್ಕ್ರೈಬರ್ಸ್ ಬೇಕಷ್ಟೇ. ಯಾ, let's go. ಈಗ ಇದರಿಂದ ಓಪನ್ ಮಾಡೋಕ್ಕಾಗುತ್ತಾ? ಎಸ್, ಇಲ್ಲಿ ಸ್ಕ್ರೋಲ್ ಮಾಡ್ಬೋದು. Let's go. Yeah, open ಆಯಿತು ನಮ್ಮ. ನೋಡ್ರಿ, ನಿಮ್ಗೆ ಇಷ್ಟ ಆಗಿರೋ ವಿಡಿಯೋ ಎ ಜೊತೆ ಸರ್ವೈವಲ್ ಸೀರೀಸ್ ನಿಮಗೆಲ್ಲರೂ ಜಾಸ್ತಿ ಇಷ್ಟ ಆಗಿದೆ. ಯಾ, ಸೂನ್ ಬರುತ್ತೆ ವಿಡಿಯೋ. ಸ್ವಲ್ಪ ಏರ್ದು ಪ್ರಾಬ್ಲಮ್ ಆಗ್ತಿದೆ, ಅದಕ್ಕೋಸ್ಕರ ಬಂದಿಲ್ಲ. ಯಾ, ಯಾರು ಹೊಸ ವಿಡಿಯೋ ಇನ್ನೂ ನೋಡಿಲ್ಲ ನೋಡ್ಬಿಡಿ guys. The giant axe puzzle ಮಾಡಿದ್ದೆ ಅನ್ಚಾರ್ಟೆಡಲ್ಲಿ, ಮಸ್ತಾಗಿತ್ತು ಈ ವಿಡಿಯೋ, ಇದೋಗಿ ನೋಡ್ರಿ. ಇದು ಹೊಸ ಚಾನಲ್, ಅಲ್ಲೂ ಸಬ್ಸ್ಕ್ರೈಬ್ ಮಾಡ್ಕೊಂಬೋದು ನೀವು. 60 ಸಬ್ಸ್ಕ್ರೈಬರ್ಸ್ ಆಗಿದೆ. 100 ಸಬ್ಸ್ಕ್ರೈಬರ್ಸ್ ಆದಮೇಲೆ ಫಸ್ಟ್ ವಿಡಿಯೋ ಬರುತ್ತೆ ಅಲ್ಲಿ. ಅಲ್ಲಿ ಗೇಮಿಂಗ್ ಬರಲ್ಲ, ಬೇರೆ ಥರ ರಿಲೇಟೆಡ್ ಏನಾದರೂ ಬರ್ಬೋದು. ಸೊ ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ಳಿ, ಫಸ್ಟ್ ವಿಡಿಯೋ ಆದ್ಮೇಲೆ ನೋಡ್ಬೋದು. ಈಗ ನಾವು ಫಸ್ಟು ಯಾವ್ದು ಓಪನ್ ಮಾಡೋಣ ನಮ್ಮದ್ರಲ್ಲಿ? ವೆಯ್ಟ್, ಸ್ವಲ್ಪ ಸ್ಕ್ರೋಲ್ ಮಾಡಿ. GTA 5 open ಬೇಡ ಬೇಡ, ವೆಯ್ಟ್, ಇದನ್ನೇ ಓಪನ್ ಮಾಡ್ತೀನಿ. Jungle adventure exploring. Let's go guys, open ಮಾಡಿದ್ದೀನಿ, play ಆಗ್ತಿದೆ.
ಹಲೋ ನಮಸ್ಕಾರ gamers, welcome back to new video. So ಇವತ್ತು ಮಾಡ್ತಿದ್ವಿ uncharted the lost legacy ಇನ್ನೊಂದು ಎಪಿಸೋಡ್.
villagers, I villagers ಬರ್ರೋ, ನನ್ನ ವಿಡಿಯೋ ಬರ್ತಿದೆ ನೋಡ್ರೋ.
ಸೊ ಲಾಸ್ಟ್ ವಿಡಿಯೋ ಯಾರು ನೋಡಿಲ್ಲ ಅವ್ರಿಗೆ ಹೇಳ್ತೀನಿ. ಸೊ ಲಾಸ್ಟ್ ವಿಡಿಯೋದಲ್ಲಿ ನಾವು ಒಂದು ಕಂಬ ಕಾಣಿಸಿದ್ದು ದೊಡ್ಡದಾಗಿ ಒಂದು ಟವರ್ ಥರ, ಅದ್ರೊಳಗೆ ಹೋಗ್ಬಿಟ್ಟು ಎಷ್ಟೊಂದು ಡೋರ್ಸ್ ಇತ್ತು, ಎಲ್ಲ ಓಪನ್ ಮಾಡಿಬಿಟ್ಟು ಒಂದೊಂದಾಗೆ ಮ್ಯಾಪಲ್ಲಿ ಕೌಂಟ್ ಮಾಡ್ಕೊಂಡ್ರು.
ಎಲ್ಲೋನೆ? ಓ, ಎಂಡ್ರ್ಮ್ಯಾನ್ ಅಲ್ಲ ಅವನು. ಶೀಪ್ ಶೀಪ್. ಯಾರು ನನ್ನ ವಿಡಿಯೋ ನೋಡೋಕ್ಕೆ ಗೊತ್ತಿಲ್ಲ ಗಾಯ್ಸ್, ಪರವಾಗಿಲ್ಲ, ನಾವೇ ನೋಡೋಣ ನಮ್ಮ ವಿಡಿಯೋನ.
ಅದರಲ್ಲಿ ತ್ರಿಶೂಲ, ಆ್ಯಕ್ಸು, ಬೋ, ಆ್ಯರೋ ಎಷ್ಟೊಂದಿತ್ತು.
ಯಾ, ವಿಡಿಯೋ ಪ್ಲೇ ಆಗ್ತಿದೆ ಇಲ್ಲಿ ನಮ್ಮದು. ಸ್ವಲ್ಪ ಮುಂದೆ ಓಡ್ಸೋಣ ಇರಿ, ಇಲ್ಲಿಗೆ ಓಡ್ಸೋಣ.
ಅದ್ರಲ್ಲಿ ನಾವು
Let's go, play play ಆಯ್ತಾ? ಇಲ್ಲ, ಲೋಡ್ ಆಗ್ತಿದೆ ಇರಿ, ವೆಯ್ಟ್. ಏನಕ್ಕೆ ಲೋಡ್ ಆಗ್ತಿದೆ? ಯಾ, ಈಗ ಪ್ಲೇ ಆಗ್ತಿದೆಯಲ್ಲ. ಇಲ್ಲಿ ನೋಡ್ರಿ, ಇಲ್ಲಿ ಫುಲ್ಲು ಮಸ್ತ್ ಜಗಳ ಆಗಿತ್ತು ಇಲ್ಲಿ. ಹೋಗಿ ನೋಡಿದ್ರೆ ಗೊತ್ತಿರ್ಬೋದು ನಿಮಗೆ.
ಬೀಳ್ಸೆ ಬಿಟ್ಟ ಬೀಳ್ಸೆ ಬಿಟ್ಟ ಬೀಳ್ಸೆ ಬಿಟ್ಟ.
ಬೀಳ್ಸೇ ಬಿಡ್ತಾನ ಅವ್ನು ನಮ್ಮನ್ನ ಕೊನೆಗೂ. ಇಲ್ಲಿ ನೋಡ್ರಿ, ಎಷ್ಟು ಟ್ರೈ ಮಾಡಿದ್ರು ಬೀಳ್ಸ್ಬಿಟ್ಟ.
ಗನ್ ಚೂಸ್ ಮಾಡು, ಗನ್ನೇ ಚೂಸ್ ಮಾಡ್ತಾ ಇಲ್ಲ ಗಾಯ್ಸ್ಗಳು, ತಿಕ್ಲು.
ಯಾ ಗಾಯ್ಸ್, ಫುಲ್ಲು ಮಸ್ತಾಗಿರುತ್ತೆ ಇದು, ಹೋಗ್ಬಿಟ್ಟು ನೋಡಿ.
ಸಾರಿ.
ಆ್ಯಡ್ಸ್ ಬರುತ್ತೆ ಇದರಲ್ಲಿ, ಸ್ವಲ್ಪ ಆ್ಯಡ್ಸ್. ಓ ಇಲ್ಲ ಇಲ್ಲ, ಆ್ಯಡ್ಸ್ ಬರಲಿಲ್ಲ.
ಇದು ಏನು ತಪ್ಪಿಲ್ಲ ತಾನೆ?
ಓಕೆ, Let's go.
O, current ಹೋಯ್ತು. ಓ ಬಾಗ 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 ಬಾಗ, ಕರೆಂಟ್ ಹೋಯ್ತು, ಕರೆಂಟ್ ಹೋಯ್ತು.
ನೋಡ್ರಿ, KKG bro ಅವ್ರ ವಿಡಿಯೋ ನೋಡ್ರಿ ನಮ್ಮ Minecraft TVಯಲ್ಲಿ ಮಸ್ತಾಗಿ ಬರ್ತಿದೆಯಲ್ಲ ಗಾಯ್ಸ್.
ಓ ಕರೆಂಟ್. ಓ ಓಯ್, ಸೌಂಡ್ ಬರ್ತಿದೆ, ಸೌಂಡ್ ಬರ್ತಿದೆ.
ದೆವ್ವದ ಗೇಮ್ ಆಡ್ತವ್ರು ಮಸ್ತಾಗಿ. ಓ, ನೀರು ಬರ್ತೈತಿ ಇಲ್ಲಿಂದ, ರಕ್ತದ ನೀರು.
ಓಯ್ ಓಯ್, ನೀರು ಬರ್ತಿದೆ, ರಕ್ತದ ನೀರು ಬರ್ತಿದೆ. ಬಾಗ್ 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 ಬಾಗ್, ಜಲ್ದಿ ಬಾಗ್, ಜಲ್ದಿ ಬಾಗ್, ಜಲ್ದಿ ಬಾಗ್, ಜಲ್ದಿ ಬಾಗ್, ಜಲ್ದಿ ಬಾಗ್.
ಓಕೆ, Let's go. ಬಂತಲ್ಲ, ಯಾರು ಸರ್ಚ್ ಮಾಡ್ತಿದ್ದೆ ಗೊತ್ತಾಯ್ತಾ? ಈಗ ಬಂದಿದೆ ಅವ್ರದ್ದು. Let's go to the channel. ಅವ್ರದ್ದು ವಿಡಿಯೋ ಇದೆ GTA 5.
ನಮಸ್ಕಾರ guys, welcome back to the brand new video. So ಇವತ್ತು ನಾವು ಆಡತ್ತೀವಿ GTA 5 story mode.
<laughs>
So yeah,
Let's go guys.
Alt. Okay okay okay, shift ಆಗ್ಬೇಕಾ?
ಓ, ಎಲ್ಲ ಪ್ಲೇ ಆಗ್ತೈತೆ.
ಚಲ್.
ಇದ್ಯಾಕೋ ಸ್ಟ್ರಕ್ ಆಗ್ಬಿಟ್ಟೈತೆ ಇಲ್ಲಿ.
ಅವ್ನು ಸಾಯ್ಸೋದು ಎಷ್ಟು ಅಷ್ಟೇ ಗೈಸ್.
ಇಲ್ಲ ಇಲ್ಲ, ಹೋಯ್ತು ಹೋಯ್ತು ಹೋಯ್ತು. GTA 5 ಆಡ್ತಾವ್ರು ಸ್ಯಾಂಡಿ ಬ್ರೋ.
ಸಾರಿ, ಅವ್ನು ಸಾಯ್ಸೋದು. ಓಕೆ.
ಓ ಶಿಟ್, ಮಳೆ ಬರ್ತಿದೆ. ಫಸ್ಟ್ ವೆದರ್ ಚೇಂಜ್ ಮಾಡಬೇಕು. Let's go. ಇನ್ನೊಬ್ಬ ಯೂಟ್ಯೂಬರ್ದು ವಿಡಿಯೋ ನೋಡೋಣ ನಾವು. ರಾಕ್ ಸ್ಟಾರ್ ಗೇಮರ್ದು, ರಾಕ್ ಸ್ಟಾರ್ ಬ್ರೋದು. I got trapped inside Egyptian pyramid. Okay, wait, ಯಾಕೆ ನೋಡೋಕ್ಕಾಗ್ತಿಲ್ಲ? ಹಾಂ, ಬಂತಲ್ಲ, ಬಂದಿಲ್ಲ ಅನ್ಕೊಂಡೆ, ಬಂತು.
ಈ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಅಲ್ಲ. ಓ ಓ
ಓ, ಅಲ್ಲಿ ನೋಡ್ರಿ ದೇವಾ. ಏ, ಜಂಪ್ಸ್ಕೇರ್ ಕೊಡ್ತೀರಲ್ಲ ಬ್ರೋ, ನಾನೇ ಮರ ಎದ್ರುಕೊಂಡೆ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಕಿರಿಸ್ತಾಳ ಬ್ರೋ, ಹೆವಿ ಕೆಟ್ಟದಾಗ ಕಿರಿಸ್ತಾಳ ಬ್ರೋ.
ಯಪ್ಪ, ಯಾವಾಗ ಗಿಡ್ದ ಕೆರಿಸ್ತು. ಎಲ್ಲಾರ್ದು ಬಂತು, ಇವ್ರದ್ದು ಯಾಕೋ ಬಂದೇ ಇಲ್ಲ. ಇರಿ ಬಿಡಿ, ಪರವಾಗಿಲ್ಲ. Let's go to another YouTuber guys. Manjulika.
ಹಾಗೆ ಅಲ್ಲಿ ಬೀಗ ಉಂಟು, ಎಲ್ಲ Open ಮಾಡುವ.
Okay, Manjulika ಆಡ್ದವ್ರೆ.
ನನ್ನ ಪ್ರಕಾರ ಈ ಕೀ ಎಲ್ಲದಕ್ಕಾಗ್ತದ ಅಂತ.
ಯಶವಂತ್ ಶೆಟ್ಟಿ ಬ್ರೋ.
ಇಲ್ಲೆಂತಾದ್ರೂ ಉಂಟಾ ಓಪನ್ ಮಾಡ್ಲಿಕ್ಕೆ? ಇದೆಂತ?
ಯಾ ಗೈಸ್, ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಇದಾಗಿತ್ತು. ನಮ್ಮ Minecraft TV ಹಾಕ್ಬಿಟ್ಟು ಫುಲ್ ರನ್ ಮಾಡಿದ್ವಿ. I think ನಾನೇ ಫಸ್ಟ್ ಇರ್ಬೋದು ಕನ್ನಡದಲ್ಲಿ. ಯಾರಾದರೂ ಮಾಡಿದ್ರೆ ನಾನು ಕಮೆಂಟ್ ಮಾಡಿ. ಯಾ, ಇಷ್ಟ ಆಗಿದೆ ಅನ್ಸುತ್ತೆ ನಿಮಗೂ ವಿಡಿಯೋ ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ, ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Yeah, very close to 600 ಹೇಳ್ದಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂತೀರ ಅಂದ್ಕೊಂಡಿದ್ದೀನಿ. ಯಾ, ಇಷ್ಟ ಆಗಿದೆ ಅನ್ಸುತ್ತೆ. ಎನಿವೇ ಗೈಸ್, ಇನ್ನೊಂದು ವಿಡಿಯೋ ಸಿಗೋಣ. ಅದ್ವರೆಗೂ ಟೇಕ್ ಕೇರ್, ಬಾಯ್ ಬಾಯ್.